ಎಲ್ಲಿ ಹೋತೇವ ಇಂತ ಮನ್ಯಾಗ ಒಂದನ ತಂದ್ ಕುಂದರ್ಸಿ ಹೋತಲ್ಲ ಅದ್ ಗೌಡ. ಅದಕ್ ಪ್ಯಾಂಟ್ ಹಾಕೊಂಡ ಅಳಿಗಾಡ್ಬೇಕಂತತನ ಆ ಕಡೆ ಈ ಕಡೆ ಬಡಸ್ಕೊಂಡ್ ಬಡಸ್ಕೊಂಡ್ ಸಾಕಾಗೇತನ. ದೋತ್ರ ಉಟ್ಕೊಂಡ್ ಬರ್ತಾನಂತ ಹೋಗೇತ್ ನೋಡ್. ಎಲ್ಲಿ ಹೋಗೇತನ ಲಘು ಬರಾಕ್ ಏನ್ ನೋಡೋದಕ್ ದಾಡಿ ಬಂದೇನ ಮ್ಯಾಲ ಹೋಗ್ಯಾನ ಏನ್ ಎಲ್ಲಿ ಹೋಗ್ಯಾನ? ದೋತ್ರ ಉಟ್ಕೊಂಡ್ ಬರಾಕ್ ಕಾಣವಲ್ಲಲ್ಲ. ದೋತ್ರ ಉಟ್ಕೊಂಡ್ ಉಟ್ಕೊಂಡ್ ರೂಢಿ ಆಗ್ಬಿಟ್ಟೈತ್. ಪ್ಯಾಂಟ್ ಅಂದ್ರ ಗಾವ್ ಎಲ್ಲಿ ಆಗ್ಬೇಕ ಅವ್ನ್.
ಈಕೇನ ಸೀರೆ ಉಟ್ಕೊಂಡ್ ಬರ್ತಾಳ, ನಮಗ ದೋತ್ರ ಆದ್ರ ಗಾಂವ್ ಆಕತಿ, ಎಲ್ಲಿ ಬೇಕಾದಲ್ಲಿ ಗಾಳಿ ಹಾರಾಟ ಆಡ್ಕೊಂತ ಇರ್ತೈತಿ. ಪ್ಯಾಂಟ್ ಹಾಕೊಂಡ್ ಬಾ ಅಂತ, ಪ್ಯಾಂಟ್ನಾಗ ಏನು ಗಾಳಿ ಆಡೋದಿಲ್ಲ ಬಿಡೋದಿಲ್ಲ. ಅದ್ರಾಗ ದೋತ್ರ ಆದ್ರ ಮಿದು ಇರ್ತಾವ ಇವು, ಗಾಳಿ ಆಡ್ತತಿ ಹಿಂಗ್ ಮಾಡಿ.
ಚಂದ ಕಾಣಕತ್ತೀರಿ ಬಿಡ್ರಿ ಗೌಡ್ರ. ದೋತ್ರ ಉಟ್ಕೊಂಡ್ರ ಚಂದ ನೋಡ್ರಿ ನೀವ್ ಪ್ಯಾಂಟ್ ಹಾಕೊಂಡ್.
ನೋಡು ಗೌಡ್ರ ಅಂದ್ರ ಪ್ಯಾಂಟ್ ಹಾಕೊಂಡ್ರೆ ಚಂದ ಕಾಣೋದಿಲ್ಲ ನಾವ, ದೋತ್ರ ಆದ್ರ ಚಂದ.
ಹಾ ಪ್ಯಾಂಟ್ ಹಾಕೊಳಕ್ ನಿಮ್ಗೇನ್ ವಯಸ್ಸು ಐತನ್ರಿ? ಆಗ್ಯಾವ ಒಂದ್ ಐವತ್ ವಯಸ್ಸಿಗ.
ಅದ ಪ್ಯಾಂಟ್ ಹಾಕೊಂಡ್ ಬಾ ಅಂತೀಯಲ್ಲ, ಅದಕ್ಕ ನಾವು ಪ್ಯಾಂಟ್ ಹಾಕೊಂಡ್ರ
ಮತ್ತ ಐವತ್ ವಯಸ್ಸ ಆದ್ಮ್ಯಾಲ ನಿಮ್ಗೆ ಎಲ್ಲಾ ಕಡೆ ಗಾಳಿ ಆಡ್ಬೇಕಲ್ಲ, ಹಿಂದೂ ಆಡ್ಬೇಕು ಮುಂದೂ ಆಡ್ಬೇಕು, ಅದಕ್ಕ ದೋತ್ರ ಗಾವ್ ಆಕಾವ್ ನಿಮಗ.
ನೋಡ್ ನಿನಗೆ ಹೆಂಗ್ ಗಾಳಿ ಆಡ್ತದ ನೋಡ್, ನಮಗೂ ಹಂಗ ಗಾಳಿ ಆಡ್ಬೇಕಲ್ಲ, ಒಳಗ್ ಗಿಳಗ್ ಎಲ್ಲ ಗಾಳಿ ಗೀಳಿ ಆಡ್ತೈತಿ.
ಹೌದನ?
ಹಾ ಹಾ ಏನು ಮತ್ತೇನ ಈಗ ಅಲ್ಲ ಬರುದು ಎಷ್ಟೊತ್ತ ಏನ್ ತಾನ?
ಚಲೋ ಆತ್ ಬಿಡ್ರಿ ಹಂಗಂದ್ರ. ಏನ್ ಅಲ್ಲಿಂದ ಬಂದ್ರಲ್ರಿ, ಅದ ಬಂದ್ವಲ್ಲ ಅದ ಮತ್ ನೀವ್ ದೋತ್ರ ಉಟ್ಕೊಂಡ್ ಬರ್ತಾನಿ ನನಗ್ ಗಾವ್ ಆಗುದಿಲ್ಲ ಅಂದ್ರಿ, ಅದಕ್ಕ ಸುಮ್ಮನ ಕುಂತಿದ್ ನಾನು.
ಹಾ ಎಲ್ಲ ನಾವ್ ನೋಡ್ ದೋತ್ರ ಆದ್ರ ಗಾಂವ್ ಆಕತ್ ನನಗೂ.
ಹ್ಮ್
ದೋತ್ರ ಯಾಕಂದ್ರ ಗಾಳಿ ಆಡ್ತತಿ. ಮೊದ್ಲ ಈಗ ಬ್ಯಾಸಿಗಿ ದಿನ ಈಗ.
ತೆಂಗಿನ ಗಿಡ ಬಾರಿ ಹಚ್ಚಿರ್ ಬಿಡ. ಎಲ್ಲಿಂದ ತಂದಿರಿ ತೆಂಗಿನ ಗಿಡ, ಪ್ಯಾರ್ಲ್ ಗಿಡ?
ಏ ಅವು ತೆಂಗಿನ ಗಿಡಕ್ಕೆ ಅವಕ್ಕ ಒಂದೊಂದು ಬ್ಯಾರೆ ಬೇರೆ ಇದ್ರಾಗ ತೊಗೊಂಬಂದೇನ್ ಅವನ್ನ. ಒಂದಷ್ಟು ಗುಜರಾತದ್ದು ಅದಾವ, ಒಂದಷ್ಟು ಹೈದ್ರಾಬಾದ್ದು ಅದಾವ ಇಲ್ಲೇ.
ಹೇ ಹಾ
ಅದನ್ನ ಹಂಗಾರ ಯಾವ ತಳಿ ಬರ್ತತ್ ನಮ್ಮ ಕಡೆ ಅಂತ ಹೇಳಿ ನೋಡಾಕ.
ತಳಿ ನೋಡಾಕ್ ಹಚ್ಚಿರ್ ಬಿಡ್ರಿ.
ಹಾ ಯಾವ ಚಲೋ ಬರ್ತಾವು ಯಾವ ಇಲ್ಲ.
ಬೋರ್ ಗೀರ್ ಚಲೋ ಐತಿ ಏನ್? ಬತ್ತಿ ಹೋಗೇತ್ರಿ ನಿಮ್ದ?
ಏ ಬೋರ್ ಚಲೋನ ಐತಿ, ಆದ್ರ ಪೈಪ ತಡಿವಲ್ವ ಅದಕ್ಕೆ, ಯಾವ ಪೈಪುನು ತಡಿವಲ್ಲ ನೋಡು.
ಅದ್ ಎಂತಾ ಬೋರ್ ಇರ್ಬೇಕ್ರಿ ನಿಮ್ದು ಅಂತನ್ನ.
ಹ್ಮ್
ಅಲ್ಲಿ ನೋಡ್ರ ಗೊಂಜಾಳ ಒನಿಗ್ ಹೊಂಟತ್ರಿ ಆ ಕಡೆ ನೋಡ್ರಿ ಅಲ್ಲಿ ಗೊಂಜಾಳ.
ಏ ಅದಕ್ಕೆ ನೀರ್ ಬಿಟ್ಟು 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 ಗೊಂಜಾಳನ ಒಣಗಿಸ್ಬಿಟ್ಟೆವು ಅದನ್ನ.
ಅದ ಬೋರ ಬತ್ತಿ ಹೋಗೇತ್ ಬಿಡ್ರಿ ನಿಮ್ಗ್ ಗೊತ್ತ ಆತ್ ನನಗ್.
ಏ ಇಲ್ಲ, ಆದ್ರ ನೀರ್ ಒಂದ್ ಸ್ವಲ್ಪ ಕಡಿಮೆ ಆಗೈತಿ ಬೋರಿಂದು.
ಎಲ್ಲಾ ಗೌಂಡಿ ಕೆಲ್ಸನು ಮಾಡ್ತೀರ್ನ? ಸ್ಲ್ಯಾಬ್ ಗಿಪ್ ಹಾಕು ಮಿಷನ್ ಇಟ್ಟಿರ್ ತಂದು.
ಇಲ್ಲ, ಇದನ್ನ ಅಲ್ಲಿ ಇದನ್ನ ಹಚ್ಚಿದ್ರಿ ಇದನ್ನ ಸವಾಲಿಗೆ.
ನೋಡಿದ್ರ ಗೌಡಂತಿ ಗಾಲಿ ಗೀಲಿ ಎಲ್ಲಾ ತಂದ್ ಹೋಗ್ದಿರಲ್ ನೋಡ್, ತೋರ್ಸ್ತಾನ್ ಬರ್ರಿ ಅಲ್ಲಿ ಗಾಲಿ ಐತಿ ನಿಮಗ.
ಎಲ್ಲಿ?
ಮೊಡ್ಕ ಗಿಡ್ಕ ಆರ್ಸಾಕ್ ಹೋಕಿರಿ ಮತ್ತ?
ಏ ಗೌಡನ ಕಿಮ್ಮತ್ ಕಳದಿ ಮೂರ್ ಕಾಕ ಅರ್ಥಕ್ಕೆ ಯಾಕೆ ನಾ ಯಾಕೆ ಹೋಗ್ಲಿ, ನನ್ನೇನು ಕಡಿಮೆ ಆಗೈತೆ ನನಗೇನ.
ಮತ್ ಗಾಲಿ ಪಾಲಿ ಯಾಕ್ ತಂದ್ ಹೋಗ್ದ್ರಿ ಗೌಡ್ರ ಇಲ್ಲಿ?
ಅಂದ್ರ ಈಗ ಟೈರ್ ಮನ್ಯಾಗ ಟ್ರ್ಯಾಕ್ಟರು ಇವೆಲ್ಲ ಅದಾವ.
ಹಾ ರೀ.
ಹಾ ಅವಕ್ಕೆಲ್ಲಕ್ಕೂ ಟೈರ್ ಬೇಕಲ್ಲ, ಅದ್ರ ಸಂಬಂಧ ಅವನ್ನ ಟೈರ್ ಗುತ್ತಿಗೆ ಹಿಡ್ದಿರ್ತೇವ್ ನಾವು ಅವ್ನ.
ಹೌದನ್ರಿ?
ಹಾ
ಚಲೋ ಆತ್ ಬಿಡ್ರಿ ಹಂಗಂದ್ರ. ಗಿಡ ಪಡ ಬಾರಿ ಹಚ್ಚಿರಿ. ಮನಿ ಪನಿ ಇದು ನಿಮ್ದನ್ರಿ ಶೆಡ್?
ಇದನ್ನ ಸಡ್ಡ ಇದನ್ನ ಹಾಕೀನಿ, ಹೊಟ್ಟೆ ಪಟ್ಟದು ಒಳಗೆ ತುಂಬಾ ದನಗಳಿಗೆ ದನಕ್ಕಾತು ಮನ್ಸಾರಿಗೂ ಆತು.
ಹಾ ದನಗಳಿಗೆ ಹಾಕಿರೇನ್ರಿ ನೀವ್ ಇದನ್ನ?
ಅದ್ರಾಗನು ಅದ್ರಾಗ
ಮನ್ಷ್ಯಾರ್ ಯಾರ್ ಮನ್ಷ್ಯಾರ್ ಯಾರ್ ಇರ್ತಾರ ಬಿಡ್ರಿ ಇಂತಾದ್ರಾಗ.
ಈಗ ನೋಡು ಹೊಟ್ಟೆ ಮನ್ಯಾಗ ಏನು ಆಗ್ಲಿಲ್ಲ ಅಂತ ಕೆಲಸ ಮನ್ಯಾಗ ಹೋಗಿ ಬಂದ್ಬಿಡೋದ.
ಹೌದನ್ರಿ?
ಮತ್ತೆ ಈಗ ಮ್ಯಾಗಿಂದ ಹಾಕಾರ
ಹಾ
ಅದು ಒಟ್ಟು ಅರ್ಪಡಿ ಆಗೈತಿ, ಸೀಟ್ ಹಾಕ್ಬೇಕು ಅದಕ್ಕೂ.
ಹೌದನ್ರಿ?
ಹಾಂ,
ಸೀಟ್ ಹಾಕ್ರಿ, ಬರ್ರಿ ಈ ಕಡೆ ಗೌಡ್ರ ಐತ.
ಏ ಎಲ್ಲ ಹುಡುಗ ಸಣ್ಣ ಪಾಪ ಈ ಕಡೆ ಬಾ ಈ ಕಡೆ.
ಬಾಪ ಈ ಕಡೆ. ಯಾರ್ರಿ ಅವ್? ನಿಮ್ ಅಣ್ಣಾರ್ ಮಗ ಅನ್ ತಮ್ಮಾರ್ ಮಗ ರೀ? ಸಣ್ಣ ಗೌಡನ್ ಮಗ ಅನ್ರಿ. ಚಲೋ ಅದಾನ್ ಬಿಡ್ರಿ. ಗಿಡ ಪಡ ಚಾ ತಪ್ಪ ಬಾಳ್ ನೆಗಡೈತಿ, ಬಾಳ್ ಆಕತ್ತನ್ರಿ ನಿಮ್ಗ?
ಔಷಧೆಲ್ಲ ಎಲ್ಲಿ ಒಂದೊಂದನ್ನ ಎಲ್ಲಿ ಅಂದ್ರ ನಾವು ಇಲ್ಲೇ ಭೂಮ್ಯಾಗನ ಬೆಳೆಸಿ ಬಿಡ್ತೇವೆ ಔಷಧೆಲ್ಲ.
ಹ್ಮ್ ಬೇಳಸ್ತೀರ್ ಬಿಡ್ರಿ ನೀವು ಭೂಮ್ಯಾಗನ ಔಷಧ ಚಾ ತಪ್ಪಲ ಗಿಡ ಪಪ್ಲ ಗಿಡ ಎಲ್ಲಾ ಹಚ್ಚಿ.
ಚಾ ತಪ್ಲ ತಗೋ, ಟಪ್ರನು ತಗೋ.
ತಲ್ಯಾಗ ಒಂದ್ ಹೂ ಹಾಕೊಳಕ್ ಹೂ ಹಚ್ಬೇಕಿಲ್ರಿ ನೀವು? ಹೂ ಹಚ್ಚಿಲ್ ನೋಡ್ರಿ.
ಇನ್ ಇಲ್ಲೆಲ್ಲ ಐತೆಲ್ಲ, ಇಲ್ಲೇ ಮಡಿ ಮಾಡಿ ಸೇವಂತಿಗೆ ಹೂವನ್ನು ಕಂಟಿ
ಹಾ ಗುಲಾಬಿ ಹೂ ಹಚ್ಚ್ರಿ, ಮಲ್ಗಿ ಹೂ ಹಚ್ಚ್ರಿ, ಶಾವಂತಿಗೆ ಹೂ ತಗೊಂಡ್ ಏನ್ ಮಾಡವ್ರ ನೀವು?
ಗುಲಾಬಿ ಹೂವು ಮಲ್ಲಿಗೆ, ಅದು ಮಲ್ಲಿಗೆ ಹೂವು ಹಚ್ತಿದ್ವಿ ಅಂತ ಭಾಳ ತುಂಬ ಅಳತದ ಅದು. ಅಗಲ ಭಾಳ ಬೇಕು ಅದ್ರ ಜಾಗ.
ಹಾ ಹೌದನ್ರಿ?
ಹಾಂ, ಅಗಲ ಜಾಗ ಭಾಳ ಅದಕ್ಕೆ ಹೋಗಿ ಬಿಡ್ತತಲ್ಲ.
ಮತ್ತೇನಂತೀರಿಪ್ಪ ಸಮಾಚಾರ? ಮನಿ ಎಲ್ಲಾ ಚಲೋ ಹಾಕ್ಸಿರ್ ಬಿಡ್ರಿ, ಬಾರಿ ಅದಿರಿ ನೀವು ಗೌಡ್ರ, ಆರಾಮ್ ಅದಿರಿ ಬಿಡ್ರಿ, ಬಾರಿ ಅದಿರಿ ನೋಡ್ರಿ.
ಹ್ಞೂ, ಮತ್ತು ಗೌಡ್ರ ಮತ್ತೆ ಹೆಂಡತಿ ಮಕ್ಕಳು ಎಲ್ಲಾರು ಊರಿಗೆ ಹೋಗ್ಯಾರ ಇನ್ನ.
ಎಲ್ಲಿ ಹೆಂಡತಿ ಮಕ್ಳು ಕಾಣವಲ್ರಲ್ರಿ, ಎಲ್ಲಾರ್ನು ಓಡ್ಸ್ ಊರ್ ಬಿಟ್ಟ ಓಡಿಸ್ಬಿಟ್ರಿ ಅವ್ರನ್ನ?
ಊರಿಗೆ ಹೋಗ್ಯಾರ ಅವ್ರು. ಬ ಬರೋ ಮಟನು ನೀನ ಮನೆಗೆ ಬಾ ಅಟ, ಮನ್ಯಾಗ ಕೆಲಸ ಅದು ಇರ್ತಾವು.
ಎದಕ್ರಿ? ಕೆಲ್ಸಕ್ಕಂದ್ರಿ? ನಾ ಎದಕ್ಕ ಬಾ ಅಂತ ಅನ್ನು ಅಂತ ಹೇಳಿ ಮಾಡಿ.
ಕೆಲ್ ಎಲ್ಲ ಕೆಲಸ ಆಕಾವ ನಿನ್ನೂ ಬನ್ನಿ ಅಂದ್ರೆ ಮತ್ತೆ ಯಾಕೆ?
ಹ್ಮ್ ಚಲೋ ಆತ್ ಬಿಡ್ರಿ.
ಮತ್ತು ಊಟ ಗೀಟದ್ದು ಅದು ಒಟ್ಟು ಮಾಡಿ ಕೊಡುವಂತೆ ನಮಗೂ.
ಹ್ಮ್ ಹ್ಮ್
ಇನ್ನೇನು ನಾವೇನು ಹೋಟೆಲ್ಲ ಪಟೆಲ್ದಾಗ ಅದು ತಿನ್ನೋರಲ್ಲ ನಾವು.
ಹೌದನ್ರಿ?
ನಮಗೆ ಮನೆ ಊಟ ಬೇಕು.
ಅದಂತ್ರಿ ಚಲೋ ಬಿಡ್ರಿ, ಮನಿ ಊಟಾನ ಚಲೋ.
ಹಾಂ, ಹೊರಗಿನ ಊಟ ಅನ್ನಕರ ನೀನು ಅಷ್ಟೇ ಮಾಡಿ ಕೊಟ್ಟಿದ್ದು ಅಷ್ಟೇ ತಿಂತಾನ ನೋಡಿ.
ಹ್ಮ್
ಯಾಕಂದ್ರೆ ಯಾರ್ದು ಮ್ಯಾಲೆ ಭರೋಸೆ ಇಲ್ಲ ಈಗ.
ಹ್ಮ್
ಹಿಂದೆ ಭಾಳ ಐತಲ್ಲ ನಂದು, ಮತ್ತು ಯಾರ ಏನಾರ ಮಾಡಿ ತೊಗೊಂಡು ಗಿಗೊಂಡಾರ ಅಂತ ಅನ್ನೋದು ಭಾಳ ಐತಿ ನಂದು.
ಹಾ ಹೌದ್ ಹೌದ್ ಅದು ಅಂತ್ರಿ ಚಲೋ ಬಿಡ್ರಿ. ನಾನೇನ್ ಮಾಡ್ಕೊಂಡಿರಿ ನಿಮ್ ಮೂರು ಹೊತ್ತು ತಂದ್ ತಂದ್ ಕುದಿಸಿ ಹಾಕಾಕ್ ನಿಮಗ?
ಮತ್ತು ನಿನ್ನ ನಾನು ಇಟ್ಕೊಂಡಿಲ್ಲ ಗೌಡಾಗೆ.
ಈ ಇಟ್ಕೊಂಡೇನಂದ್ರಿ ಬಿಡುದಿಲ್ಲ ನಿಮ್ಮನ್ನ ಮತ್ತ. ನನ್ನ ಗಂಡನ್ ಮುಂದೆ ಹೇಳ್ತಾನ ಹೋಗಿ.
ಹಾಂ, ಏ ಹಂಗೆ ಮಾಡಬೇಡ, ಮತ್ತೆ ಗೌಡನ ಮತ್ತೆ ಮುಂದಿನ ಊರಿಗೆ ಓಡಿಸಿ ಬಿಡಿಸಿ.
ಹಾ ಮತ್ ಏನಂತ ಅನ್ಬೇಕ್ರಿ?
ಹಾಂ, ಗೌಡನ ಕಡೆ ಕೆಲಸ ಐತಿ, ಕೆಲ್ಸಕ್ಕೆ ಹೊಂಟೇನಂತ ಹೇಳಿ ಬಾ.
ಮತ್ ನೆಟ್ಟಗ ಮಾತಾಡು ಗೌಡ, ಇಟ್ಕೊಂಡೇನ್ ಪಟ್ಕೊಂಡೇನ್ ಅಂತ ಯಾಕೆ ಹೇಳ್ತಿ?
ಹ್ಞೂ, ನಿನ್ ಕೂಡ ಅಷ್ಟೇ ನಂದ ಕಾರಣ ನಿನಗೆ ಗೊತ್ತಿಲ್ಲ, ನಾ ಹೆಂಗೆ ವಿಚಾರ ಮಾಡ್ತೀನಿ ನೀನು?
ಚಲೋ ವಿಚಾರ ಮಾಡ್ತೇನ್ ಬಿಡ್ರಿ ನಾನ್.
ಹಾಂ, ಹಂಗೆಲ್ಲ ನೋಡಿ ನಿನ್ ಬಿಟ್ಟು
ಎಷ್ಟ್ ಹಚ್ಚಿರಿ ಗಿಡ ಇಲ್ಲಿಂದ? ಚಾಕಟ್ ಹಚ್ಚಿರಿ ಬಿಡ್ರಿಪ್ಪ.
ಒಂದು ಹತ್ತು ತಳಿ ಬೇರೆ ಬೇರೆ ತಂದೇನಿ ಅವನ್ನ
ಕರ್ಮೇವ್ ಹಚ್ಚಿರಿ, ಎಲ್ಲಾ ಭೂಮ್ಯಾಗ ಹೋಗುವ ಹಚ್ಚಿರಿ, ನೆಲ್ದಾಗ ಇಡುವನ ಮ್ಯಾಲ್ ಸಿಗಿವ್ ಏನ್ ಹಚ್ಚೇ ಇಲ್ ಬಿಡ್ರಿ ನೀವು.
ಎಲ್ಲ. ಮತ್ತು ಭೂಮ್ಯಾಗ ಬೇರ್ ಬಿಡುವನ ಹಚ್ಚೇನ ಅವ್ನು, ಮ್ಯಾಗ ಬೇರ್ ಬಿಡು ಹಚ್ಚಬೇಕು ನಿಮಗೆ.
ಇದ ಅಂತೇನ್ ಟಮಾಟಿಕಾಯಿ ರೌಂಡಾಗೆ ಅದಾವ್ ಬಿಡ್ರಿ, ಚಲೋ ಅದಾವ್ ನಿಮಗ್, ಚಲೋ ಅಕ್ಕಾವು, ಕರೆಕ್ಟ್ ಸೈಜಿಗೆ ಹಾಕಿರಿ ಬಿಡಿ ಅವ್ನ.
ಹಾಂ, ನಮಗೆ ರೌಂಡ ಬೇಕಲ್ಲ.
ಹ್ಮ್ ಕಾಯಿ ಅದಾವ್, ಹೆಂಗ್ ಮಾಡ್ಕೊಂಡ್ ತಿಂತೀರಿ ಅವ್ನ್ ಸಾರ್? ಏ ಕಾಯಿ ಅದಾವ್ರಿ, ಹೆಂಗ್ ಮಾಡ್ಕೊಂಡ್ ತಿಂತೀರಿ?
ಹಾಂ,
ಹುಡುಗನ್ ಕರೀರಿ, ಹಿಟ್ಟಂಗಿ ಪಟ್ಟ್ಯಾಗ ನೋಡ್ರಿ ಅಲ್ದ ಹುಳ ಹುಪ್ಡಿ ಕುಂತಿರ್ತಾವ್, ಹೆಂಗ್ರಿ ನಿಮ್ದ?
ಬಾಯ್ಲಿ ಬಾಯ್ಲಿ ಬಾಯ್ಲೆ ಬಾಯ್ಲಿ ಬಾಯ್ಲಿ ಅವ ಒಬ್ಬ ದೊಡ್ಡ ಉಡಾಳ ಅದಾನ ಅದ್ರ ಅವ.
ಹ್ಮ್.
ಭಾಳ ಅಂದ್ರೆ ನಾವು ಕಾಯಿ ಹಿಂಡಿ ಮಾಡಿ ಹರ್ಕೊಂಡು ತಿಂತೀವಿ ಹಿಂಡಿ ಚಲೋ.
ಆತ್ ತಗೋರಿ, ನಾಳಿಗ್ ಬರ್ಲ್ರಿ ನಾ ಇನ್ನ.
ಹಾಂ, ನಾಳೆ ಲಗುನ ಬಾ.
ನಗುನ ಬರ್ತೇನ್ರಿ.
ನಿಮ್ಮ ಮನ್ಯಾಗನು ಯಾರು ಇಲ್ಲ, ಊರಿಗೂ ಹೋಗ್ಯಾರ ಅವ್ರ.
ಹಾ ಹಾ ಬರ್ತೇನಂತ ತಗೋರಿ.
ಹ್ಞೂ, ಇಲ್ಲೇ ಬಂದ್ಬಿಡು.
ಬರ್ತೇನ್ ಬರ್ತೇನ್ ತಗೋರಿ.
ಹ್ಞೂ, ಆತು ಹಂಗಾರ ಅಲ್ಲಿ ಮಟ ಬರ್ತೇನೆ ಬಾ ನಾನು.
ಬ್ಯಾಡ ಬ್ಯಾಡ ತಗೋರಿ, ಮತ್ತ್ಯಾಕ್ ಬರ್ತೀರಿ? ದೋತ್ರ ಕಳದ್ ಹೋಕೇತಿ.
ಚಾ ಗೀ ಕುಡಿದು ಕುಡಿದು ಬರಂತ ಬಾ ಮತ್ತೆ ಯಾಕೆ.
ಬ್ಯಾಡ ಬ್ಯಾಡ ತಗೋರಿ, ದೋತ್ರ ಕಳದ್ ಹೊಕ್ಕತಿ. ಏನ್ ಬಿಡ, ನನ್ ಗಂಡಗ್ ಹೇಳಿ ತಪ್ಪಿಸ್ ತಪ್ಪಿಸ್ ಬರ್ಬೋದ ರಾವಣ್ ಕತಿ ಹೋಪ ಮರ.
ಏನು ತೆಪ್ಪಿಸ್ ತೆಪ್ಪಿಸ್ ಬರಾಕರ ಏನಾಗೈತಿ? ಒಮ್ಮೆ ಒಮ್ಮೆ ಏನಾಕತ್ತ ಆಗಿ ಬಿಡ್ಲಿ, ಕೇಳೇ ಬಿಡು ಒಂದ್ ನೋಡೋಣ.
ನಿನಗ ನನಗ್ ಇಟ್ಕೊಳಕ್ ಶಕ್ತಿ ಐತನ ಹೇಳ, ಹೇಳೇ ಬಿಡ ಹೇಳೇ ಬಿಡ ಅಂತಿ ಕರೆ ಮಾಡ್ತಿದಿ, ಮನಿಗ್ ಕಳಿಸ್ತಿದಿ. ಎಷ್ಟೋ ಮಾಡಿದ್ರ ನನ್ ಗಂಡ ಪ್ರೀತಿ ಗಂಡ ಜೀವ ಐತಿ. ಮೊದ್ಲಂಗ್ ಕುಡಿವಲ್ಲ ಈಗ ಅವ. ಸೇರೆ ಕುಡಿದ್ ಬಿಟ್ಟಾನು, ಎಲ್ಲಾ ಬಿಟ್ಟ. ನಾನ ನೀನ ಕುಡಿ ಓ ಮರ, ನೀನ ಕುಡಿ ಓ ಮರ ಅಂದ್ರ ಕುಡಿಯಾಕ್ ತಯಾರಿಲ್ಲ ಅವ.
ಇಲ್ಲ ಬೇಕಾರೆ ನಾನ ಒಂದ್ ಬಾಕ್ಸ್ ತೊಗೊಂಬಂದ್ ಕೊಡ್ಲಿ.
ಬಾಕ್ಸ್ ಗಿಕ್ಸ್ ಏನ್ ತಗೊಂಬಂದ್ ಕೊಡ್ತಿ ತಗೋ, ಬರೇ ಬಾಕ್ಸ್ ಗಿಕ್ಸ್ ತಂದ್ ಕೊಡವ ನೀನು.
ಮತ್ ನಿನ್ ಗಂಡ ಕುಡ್ದಷ್ಟು ನನಗ್ ಲಾಭ ಐತಲ್ಲ.
ಹೌದನ?
ಹಾ
ಲಾಭ ಇದ್ರ ಚಲೋ ಆತ್ ಬಿಡ, ಅವ್ನ್ ಕುಡ್ದಷ್ಟ ನಿನಗ್ ಲಾಭ ಐತ್ ಬಿಡ.
ಹಾ, ಅವ್ನ್ ಕುಡಿಬೇಕು, ಅವ ಕುಡ್ದಷ್ಟು ನನಗ್ ಲಾಭ ಐತಿ.
ಹ್ಮ್ ಮನಿ ಭಾರಿ ಅಕ್ಷರ ನೋಡ, ಯಾರ್ದಿರ್ಬೋದ್ ಇದು?
ಅವ್ ಇದ
ಏನ್ ನೋಡ್ ನಂದ ಅಂತ ಹೇಳ್ಬೇಡ ಓ ಮಾರಾಯ, ಮತ್ತ ಬಾಳ ಬಂಡ್ ಅದಿ ನೀನ್, ಎಲ್ ನೋಡ್ತೀಯ ನಂದ ನಂದ ಅಂತ ಹೇಳ್ತೀಯ.
ಹಾ, ಏ ಇಲ್ಲ ಇಲ್ಲ ಏ ಇಲ್ಲ ಇಲ್ಲಪ್ಪ, ಏನು ನಮ್ದು ಅಲ್ಲಿದ ಯಾರೋ ಬೆಸ್ಟ್ ಹಾಕ್ಸಾರು.
ಹಾ
ವಾತಾವರಣನು ಚಲೋ ಐತಿ, ಮತ್ತೇನೈತಿ ಅವ್ರಿಗೆ ಯಾವ್ದೋ ಜಂಜಾಟ ಇಲ್ಲ ನೋಡು, ಆರಾಮ.
ಬ್ಯಾಡ ಬಾ, ಅಲ್ಲಿ ಮಾಡಿ ಕ್ಯಾಸ್ ಏನೋ ಮಾಡಿ ಬಂದಿಯಲ್ಲ, ಹೋಗು ನೀನ್ ಈಗ ಅತ್ತಾಗ ಹೋಗ್ಬಿಟ್ರ ಆತ್ ನಡಿ.
ಹಾ ಹ್ಮ್
ಏನ್ ಬಿಡ ನೀನ್ ಗಿಡ ಇಲ್ಲ, ತೆಂಗಿನ ಗಿಡ ಸುತ್ತಕೊಂಡ್ ಕರ್ಕೊಂಡ್ ಬಂದ್ಬಿಟ್ಟಿ ನೋಡಿ.
ಏ ನಿಂದ್ರ ಒಂದ್ ಸ್ವಲ್ಪ ಏನೇನು ಐದು ನಿಮಿಷಕ್ಕೆ ಏನೇವೇ ನೀವು.
ಬರೇ ಬರೇ ಇದಾಕ್ ಬಿಡು, ನೀನ್ ಎಲ್ಲಿ ಕೇಳಿ ಬರೇ ಸುಣ್ಣದ ಬಟ್ಟಿ, ತೆಂಗಿನ ಗಿಡ, ಹೊಳ್ಳೆ ಗುಡಿಸ್ಲ, ಮತ್ತ್ ಹೊಳ್ಳಿ ಕಬ್ಬಿನ ಹೊಲ, ಜೋಳದ ಹೊಲ, ಇದನ್ನ ನಿನ್ ಬರೇ ಸುದ್ದಿ ನಿಂದ ಚಿ.
ಏ ನಿಂದ್ರ ಹಂಗ್ಯಾಕ್ ಮತ್ತೆ ಚಿ ಅನ್ಬಾರ್ದಲ್ಲ. ಐದು ನಿಮಿಷ ಭಾಳ ಖುಷಿ ಆಗುದಿಲ್ಲ. ಐದು ನಿಮಿಷ ಹೊರಗಡೆ ಕಾಣ್ಬೋದ. ನೀವು ಸುಮ್ಮನೆ ಇರ್ತೀಯ ಏನಿಲ್ಲ, ಇವು ಒಂದು ಅಳಗಾಡಕತ್ತಾವ.
ನಿನ್ನ ಸುಖ ನಾನು ಅಳಗಾಡೋದಲ್ಲ, ನಾವು ಅಳಗಾಡೋದಂತ ತಗೋ.
ಹ್ಮ್ ಅಳಗಾಡಕತ್ತಾವ. ಸುಮ್ಮನೆ ಐದು ನಿಮಿಷ ಏನು ಭಾಳ ತಾವು. ಹಾ ಹೌದು ನೋಡಿ ಬರಕತ್ಕೊಂಡ್ರೆ ಸುಸ್ತು ಭಾಳ ಆತ್ ನೋಡಿ ಸಲ. ಇಶ್ ಹಾ ಸಾಕ್ರಿ ಸಾಕು ಸಾಕು ಎಲ್ಲ ಸನ್ಮಾನ ಸಾಕು.
ಪರ್ಮೆ ಗಿಡ ಪರ್ಮೆ ಗಿಡ ಎಲ್ಲಾ ಹಚ್ಚಿ ಬಿಡ.
ಹಾ, ಮತ್ತೆಲ್ಲ ಹಚ್ಚೇನಿದ ತೆಂಗಿನ.
ಇದನ್ ಸ್ವಲ್ಪ ಎತ್ತ ಇದನ್ನ ನಾನು ಹೆಂಗ್ ದಾಟ್ಲ ಇಂದ ಇಂದ
ಆ ಇದನ್ನ ಎತ್ತಬೇಕಂದ್ರ ಹಿಂಗ್ ಹಿಂಗ ಹಿಂಗ ಎಬಸ್ಬೇಕು ಹಿಂಗ.
ಎತ್ತಾಕ ಮಲಗಸಾಕ ಬಾ ಶಾಣೆ ಅದಿ ಬಿಡು ನೀನ್.
ಹ್ಮ್ ಆ, ಎತ್ತಾಕ ಅಗಳಾಡ್ಸಾಕ ಮಲಗಸಾಕ ಎಲ್ಲ ಬಾರಿ ಬರ್ರಿ ನನ್ನ ಹೊಂತನ ಇದೆಲ್ಲ ನೋಡಿ.
ಹ್ಮ್ ಹ್ಮ್ ಇಲ್ ನೋಡಿ ಇಲ್ಲಿ ಸೀತಾಪಾರ್ಲ ಗಿಡ ಹಚ್ಚಿ, ಟಮಾಟಿ ಗಿಡ ಬಾಳ ಹಚ್ಚಿ ಬಿಡ. ಟಮಾಟೆ ಏನ್ ಬಾಳ್ ತಿಂತೀಯ ನೀ?
ಸಪ್ರನ್ ಅಂದ್ರ ನಮಗ್ ಬಾಳ್ ಮಿದು ಒಂದ್ ಇದ್ ಇರ್ತೈತಲ್ಲ.
ಇದು ಅಂದಿದ್ರ ಅಷ್ಟೇ ಬೇಕ್ ಬಿಡು ನೀನು.
ಹಾ, ಬಿರ್ಸ್ ಆಗ್ಬಾರ್ದು ನಮಗ್.
ತೆಂಗಿನಕಾಯಿ, ಸೀತಾಪರ್ಲ ಹಣ್ಣು, ಪ್ಯಾರ್ಲ ಗಿಡ.
ಹಾ, ಎಲ್ಲಾ ಎಲ್ಲಾ ಹಚ್ಚೇನಿ. ಮತ್ತೆ ಯಾಕೆ ನಾವು ಬಾ ಇಲ್ಲಿ ಅಲ್ಲಿ ಮಾಡ ಸುಸ್ತಾಗೈತಿ.
ಹ್ಮ್ ಎಲ್ಲಿ
ಇಲ್ಲೇ ಒಂದ್ ಆಟ ಹಾಕೊಂಡ. ಹಾ, ಇಲ್ಲೇ ಮತ್ತೆ ನಿನ್ನ ಅಲ್ಲಿ ಮನೆ.
ಒಲಿಪ ನನಗ್ ರಗಡಾತ ಅಲ್ಲಿಂದ ಇಲ್ಲಿ ಮಠ ನಡ್ಕೊಂತ ಬರ್ಬಾರ್ದು.
ಏನ ಏನ್ ಸುಸ್ತಾಕತ್ತ ಅಲ್ಲ, ನೀನು ಇಟ್ಟು ಸಿಂಗರ ಬಂದು ನಾನು ಹಿಂಗ್ ಬಂದನ ಗೌಡ ಆಗಿ ನೀ ಹೆಂಗ್ ಕರ್ದಾಗ ಬರ್ಬೇಕು ನೀನ.
ನಿನ್ನೇನ ಮತ್ತ ಹೊಗ್ಲ ಮಗ್ಲ ಅದನ. ಹೌದನ?
ಹಾ, ಏನೋ ಒಂದ್ ಅಟ್ಟೆ ಐದೇ ನಿಮಿಷ ಆಕತ್ ಬಾ, ಅದೇನ್ ಭಾಳ ತಗೋದಿಲ್ಲ.
ಮತ್ತೆ ಎಲ್ಲಿ ಹೋಗೋದು ಈಗ?
ಐದ್ ನಿಮಿಷ ಆದ್ರೆ ಹಿಂಗ್ ಮುಗಿಸ್ಕೊಂಡು ಹಿಂಗ್ ಬರೋಣ.
ನಡಿ, ಎಲ್ಲಿ ಹೋಗೋಣ?
ಹ್ಮ್
ಬೇನ್ ಗಿಡದ ಕಡೆನ ಇನ್ನು ಎಲ್ಲಿ ಕರ್ಕೊಂಡ್ ಹೋಗ್ತೀಯ?
ಇಲ್ಲೇ ನನ್ನ ಮತ್ತೆ ಯಾಕೆ ಇದ್ರ ಗಿಡ ಆ, ಇಲ್ಲೇ ನನ್ನ ಇದನ್ನ ಮಾಡ್ರೆ ಹೆಂಗಾದೀತು?
ಯಾದ ನಿನ್ ಬಿಡ ಗಾಳಿಗೆ, ನಿನ್ ಗಾಳಿಗೆ ಇರ್ಬೇಕ್ ಬಿಡ. ಯಾರ ನೋಡಿ ಗಿಡಿದ್ರ ಮನ ಮರ್ಯಾದೆ ಎಟ್ಟು ಢಮ್.
ಗಾಳಿ ಮಾನ ಮರ್ಯಾದೆ ಎಲ್ಲ ಇಲ್ಲಿ ಯಾವ ಬರ್ಬೇಕು ತಗೋ ಇಲ್ಲಿ. ನಾನು ಗೌಡ ಅದೇನಲ್ಲ, ಗೌ
ಹ್ಮ್ ಗೌಡ ಅದಿ, ನಿನ್ ಪುರ್ತೇಕ್ ನೀನ್ ಅದಿ. ನನ್ ಗಂಡ ಮನ್ಯಾಗಿದ್ ದೊಡ್ಡ ಗೌಡ ಅದಾನ ನನ್ ಗಂಡನು.
ಏ ನಿನ್ನ ಗೌಡನಕ್ಕಿಂತ ನನ್ ದೊಡ್ಡ ಗೌಡ ನಾ ಅದೇನಿಲ್ಲೇ.
ಹೌದ ಅದಿ, ದೊಡ್ಡ ಗೌಡ ಅದಿ. ಕಿಸೆದಾಗ ಎರಡ್ ಅದಾವ ಇಲ್ಲ ನೋಡ್ ನಿನಗ.
ಏ ಕಿಸೆದಾಗ ಯಾಡ್ ಯಾಕ ಯಾರ್ ಜೋತ ಬಿದ್ದಾವಲ್ಲ ನಾನು, ಯಾಕ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀನಿ ನೀನ?
ಜೋತ್ ಬಿದ್ ಹೌದನ?
ಹಾ
ಆದ್ರೂ ಏನೇ ಬಿಡ್ರಿ ಗೌಡ್ರ, ನಮ್ ನನ್ನ ಗಂಡ ಚಲೋ ಬಾಳ ಐತ್ರಿ.
ಹಾ
ಶಾನೇನು ಬಾಳ ಅದಾನ. ಆದ್ರ ಏನ ಕುಡಿತಿದ್ನಲ್ಲ, ಈ ಕುಡಿ ಗಿಡದ ಎಲ್ಲಾ ಬಿಟ್ಟಾನವ.
ಏ ಕುಡಿಸ್ತಾನ ತಗೋ, ನಾ ಗೌಡ್ ಹೇಳೇನಿಲ್ಲ, ನನ್ ಕಡೆ ಕೆಲಸ ಮಾಡಾಕ ನಾ ನಿನ್ ಗಂಡಗನ ಹೇಳ್ತಾನ ನಾನ.
ಹ್ಮ್ ನಿನಗ ನಿನ್ ನಿನಗ ಏನ್ರ ಹದ ಬೇಕಾದ್ರ ಕುಡಿಸಿ ಮಾಡ್ಕೊಳವ್ ನೀನ್.
ಹಾ
ಈ ತಾಯಿ ಮತ್ ಸತ್ ಹೋತಂದ್ರ ನನ್ನ ಕೈಯಾಗ ಚಿಪ್ ಕೊಟ್ಟು ಹೋಗಿತ್ ನನ್ ಗಂಡ.
ಹಾ ಅಮ್ಮ ಗೌಡ ಹೇ ಇಲ್ಲಿ, ಗೌಡ್ ದೊಡ್ಡ ಗೌಡ ಹೇ, ಸಣ್ಣ ಗೌಡನ್ ತಗೊಂಡ್ ಏನ್ ಮಾಡ್ತಿ?
ದೊಡ್ಡ ಗೌಡ ತಗೊಂಡ್ ಏನ್ ಮಾಡೋದು? ಹಂಗಂದ್ರ ನೀನು ನಿನ್ ಹೆಂಡತಿ ಬಿಟ್ಟು ಬರ್ತೀಯ ನನ್ ಕಡೆ?
ಹಾ ನಾನ್ ಅಲ್ಲಿ ಬಂದಿಲ್ಲ ಈಗ ಗೌಡ.
ಈಗ ಬಂದಿಲ್ಲ, ರಾತ್ರಿ ಹೊಕ್ಕಿ ಇಲ್ಲ?
ರಾತ್ರಿ ಎಲ್ಲ ರಾತ್ರಿ ನಿನ್ ಕೂಡ ಬರ್ತಾನ ನಡಿ ಇವತ್.
ನನ್ ಕುಟ ಬರತಿ ಬಿಡ, ಮ್ಯಾಲ ಅನ್ನೋದಷ್ಟ ಬ
ಹಾ ಹಗಲಿ ಅಕ್ಕಿ ಕಡೆ ಹೋಗ್ತೀನಿ, ರಾತ್ರಿ ನಿನ್ ಕಡೆ ಬರ್ತಾನ ನಡಿ ನಾ.
ಮತ್ ಅಗ್ನಿ ಚಂದ ಮಟಾನು ಇರ್ತಿ, ರಾತ್ರಿ ಬ್ಯಾಡ.
ಹಾ ಹಾ ನೀ
ಯಾಕಂದ್ರ ನನ್ ಗಂಡ ಅದಾನ. ನನ್ ಗಂಡ ಮೇನ್ ನೀನೇನೋ ಇಲ್ಲಿ ಸೈಡ್ ಕರ್ಕೊಂಡ್ ಬಂದ್ ಹಿಂಗ್ ಬೇಲ ಗಿಲ ಕರ್ಕೊಂಡ್ ಹೋಗಿ ಮಾಡಿ ಕಳ್ಸಾವ್ ನೀನು.
ಏ ಬೇಲಾಗ ಇಲ್ಲಾಗ ಅಂತೀಯಲ್ಲ, ಬೇಲಾಗಿನ ಸುಖ ಕೊಡುದ ಮನ್ಯಾಗ ಕೊಡಾಕ ಆಗುದಿಲ್ಲ ತಿಳ್ಕೊ.
ಹೌದನ?
ಹಾ
ನಿಂದ್ರ ನಿಂದ್ರ ನಿಂತ್ ಮಾತಾಡ್ ಬರ್ರಿ. ಯಾಕ್ ಹಂಗ ಓಡಾಕ ಚಾಲು ಮಾಡಿಬಿಟ್ರಿ?
ಅಲ್ಲಿ ಮತ್ ಏನಿಲ್ಲ ಹಂಗಾರ ನಿಂದು ಅರ್ಜೆಂಟ್ ಅನ್ನಕತ್ತಿಯಲ್ಲ.
ಗೊಂಜಾಳ ಪಂಜಾಳ ಹಾಕಾಕ ಹಚ್ಚಿರಲ್, ಗೊಂಜಾಳ ನಿಮ್ದನ್ರಿ ಇದು?
ಹಾ ಗೊಂಜಾಳ ಇದು ಎಲ್ಲಾ ಇದಕ್ ನೀರ್ ಬಿಟ್ಟು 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 ಎಲ್ಲಾ ಒಣಗಿಸ್ಬಿಟ್ಟಿವ್ ಅದನ್ನ.
ಬೋರ ಬತ್ತಿ ಹೋಗೈತನ್ರಿ ನಿಮ್ದು?
ಏ ಬೋರ್ ಬತ್ತಿಲ್ಲ, ಬೋರ್ ಬಾಳ ಕಡಿಮೆ ಇಂಚ್ ನೀರ್ ಕಡಿಮೆ ಆಗತೈತಿ ಯಾಕೋ.
ನೀರ್ ಕಡಿಮೆ ಆಗ್ತತನ್ರಿ?
ಹಾ ಬ್ಯಾಸ್ಗಿ ದಿನ ಅಲ್ಲ, ನೀರ್ ಕಡಿಮೆ ಬರ್ತೈತ ಆ.
ಹಾ ಹಾ ಆತ್ ತಗೋರಿ, ಮುಂದ್ ಹೋಗುನ್ ನಡ್ರಿಪ್ಪ, ಬಿಸಿಲ್ ಬಾಳ ಐತಿ. ಎಲ್ರ ನೆರಳಿದ್ದಲ್ಲಿ ಕುಂತ್ ಮಾತಾಡೋಣ ಸ್ವಲ್ಪ.
ಬಿಸ್ ನೆಳ್ಳರ ನೆಳ್ಳ ಇದ್ದಲ್ಲೇ ಅಂದಿ, ನೆಳ್ಳ ಇದ್ದಲ್ಲೇ ಕುಂತ ಮಾಡೋಣ.
ಹ್ಮ್
ನನ್ನ ನಾನು ಒಂದ್ ಕಾಲ್ದಾಗ ನಂದು ಅದು ಗೌಡ್ರನ್ ಇಷ್ಟು ಕೇಳಿರ್ ನೀ ನಡಗ್ ಹೇಳ್ಬಿಡ್ತಿದ್ದಿ ನೀನು.
ಹೌದನ್ರಿ?
ಹಾ ನಮ್ಮ ಮನಿ ಇದ್ದೀನಿ ನಾವು ಈಗ ಹಿಂಗಾಗಿ
ಹಾ ಸೈಡ್ ಬಾಳ ಮಂದಿನ ಇಟ್ಕೊಂಡ್ ಇಟ್ಕೊಂಡ್ ನನ್ ಎಷ್ಟನೇದೈತಿ ಏನ್ ಈ
ಏನ್ ಮಾಡೋದು ಮತ್ತೇನ್ ಹೊರಗಿನ ಸೀಮೆ ಭಾಳ ಹತ್ತೈತಿ ನನಗೂ ಈಗ.
ಹ್ಮ್ ಹೊರಗಿನ್ ಇರ್ಬಾರ್ದ್ ಬಿಡ್ರಿ, ಅಷ್ಟ ಮನ್ಯಾಗಿಂದ ಇರ್ಬೇಕ್ ಚಲೋ. ಅದ್ ಹೊರಗಿಂದ ಬಾಳ ಇರ್ಬಾರ್ದ್ರಿ.
ಈ ನಮ್ಗ ಹೊರಗಿನ ಭಾಳ ಸೀಮೆ ಹತ್ತಾಕತ್ ಬಿಡ್ತಲ್ಲ, ಹಿಂಗಾಗಿ ನಾ ಅಷ್ಟ ಮಾಡೋಣಂದೆ ಹೋಗುಣ.
ಆತ್ ನಡ್ರಿ, ಹೋಗುನ್ ನಡ್ರಿ. ಹ್ಮ್ ಮುಂದ್ ಎಲ್ರ ಹೋಗಿ ನೋಡಿ ಮಾತಾಡಿ ಅದನ್ನ ಏನ್ರ ಮಾಡ.
ಹ್ಮ್.